ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಈಗ ಇನ್ನೇನು ಇನ್ನೊಂದು ಹದಿನೈದು ದಿನದಲ್ಲಿ ಕಾರ್ತೀಕ ಮಾಸ ಬರುತ್ತಲ್ಲ, ಕಾರ್ತೀಕ ಮಾಸದಲ್ಲಿ ದೀಪ ಹಚ್ಚೋದೇ ತುಂಬ ವಿಶೇಷವಾಗಿರುತ್ತೆ. ಅದರಲ್ಲಿ ಶಿವನಿಗೆ ಇಷ್ಟವಾದ ಬಿಲ್ವಪತ್ರೆ ಇದೆಯಲ್ಲ, ಬಿಲ್ವಪತ್ರೆ ಬತ್ತಿನ ನಮ್ಮಮ್ಮ ಮಾಡ್ತಾ ಇದ್ದಾರೆ ಕಾರ್ತೀಕ ಮಾಸದಲ್ಲಿ ಹಚ್ಚೋಕೆ ಅಂತಲೇ. ಬಿಲ್ವಪತ್ರೆ ಬತ್ತಿ ಅಂತಾರೆ ಇದನ್ನು. ಮೂರು ದಳ ಬಿಲ್ವಪತ್ರೆಗೆ ಮೂರು ದಳ ಇರುತ್ತಲ್ಲ, ಅದೇ ಈ ಬತ್ತಿಗೂ ಸಹ ಇದೇ ಥರ ಮೂರು ಬತ್ತಿ ಬರುತ್ತೆ. ಅದನ್ನು ಬಿಲ್ವಪತ್ರೆ ಬತ್ತಿ ಅಂತ ಅಂತಾರೆ. ನೋಡಿ, ಈಗ ನಾನು ತೋರಿಸ್ತೀನಿ ನಿಮಗೆ. ನೋಡಿ, ಈ ಥರ ಬರುತ್ತೆ ಬಿಲ್ವಪತ್ರೆ, ಮೂರು ದಳ ಇರುತ್ತಲ್ಲ. ಇದು ಕಾರ್ತೀಕ ಮಾಸದಲ್ಲಿ ತುಂಬ ಶ್ರೇಷ್ಠ ಶಿವನಿಗೆ ಹಚ್ಚೋಕ್ಕೆ. ಇದು ನಮ್ಮಮ್ಮ ಮಾಡ್ತಾ ಇರೋದು. Thank you.